ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಾವು ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಕುರಿತು ಅಲ್ಲಿರುವಂಥ ಒಂದು ಗಣಿತದಲ್ಲಿ, ಅಂಕಗಣಿತದಲ್ಲಿ ಪ್ರಪ್ರಥಮವಾಗಿ ಬರುವಂಥದ್ದು, ಅಂಕಗಣಿತ ಅಂದ ತಕ್ಷಣ ಫಸ್ಟ್ ಬರುವಂಥದ್ದು ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿ. ಇಲ್ಲಿ ಸಂಖ್ಯಾ ಪದ್ಧತಿ ಅಥವಾ ಸಂಖ್ಯೆಗಳು ಅಂದ ತಕ್ಷಣ ನಾವು ಹೆಮ್ಮೆ ಪಡುವಂಥ ವಿಷಯ. ಯಾಕಂದರೆ ಈ ಸಂಖ್ಯೆಗಳ ಕಂಡುಹಿಡಿದವರು ಭಾರತೀಯರು. ಇಲ್ಲಿ ದಶಮಾನ ಪದ್ಧತಿ ಅಥವಾ ಹಿಂದೂ ಅರಬಿಕ್ ಪದ್ಧತಿ ಅಂತ ಕರಿತೇವೆ. ದಶ ಅಂದರೆ ಎಷ್ಟು? 10. ಇಲ್ಲಿ ಹಿಂದೂ ಅರೇಬಿಕ್ ಪದ್ಧತಿ ಅಂತ ಕರೀತಾರೆ. ಇಲ್ಲಿ ವಿಶೇಷ ಅಂದರೆ ಪಾರ್ಷಿಯನ್ರು ನಮ್ಮ ದೇಶಕ್ಕೆ ಮಸಾಲೆ ಪದಾರ್ಥಗಳನ್ನು ತೆಗೆದುಕೊಂಡು ಹೋಗುವಾಗಲಿ ಒಂದು ವ್ಯವಹಾರ, ಒಂದು ವ್ಯಾಪಾರ ದೃಷ್ಟಿಯಿಂದ ಬಂದಾಗ ಈ ನಮ್ಮ ಹಿಂದೂಸ್ತಾನದಲ್ಲಿ ಅಂದರೆ ಭಾರತ ದೇಶದಲ್ಲಿ ಆ ಸಂಖ್ಯೆಗಳ ಪದ್ಧತಿ ಇತ್ತು ನಮ್ಮಲ್ಲೇ. ಅದನ್ನು ಯಾರು ಕಲಿತಾರೆ ಅಂದರೆ ಅರಬಿಯನ್ರು ಕಲಿತಾರೆ. ಅದ್ರ ಮುಂದೆ ಅಲ್ಲೂ ಕೂಡ ಅರಬಿಯನ್ರು ಎಲ್ಲಿ ಹೋಗ್ತಾರೆ? ಯುರೋಪ್ದಲ್ಲಿ ಹೋಗ್ತಾರೆ. ಯುರೋಪ್ ಖಂಡದಲ್ಲಿ ಅಲ್ಲೂ ಕೂಡ ಅವರು ವ್ಯಾಪಾರ ನಡೆಸ್ತಿರ್ತಾರೆ. ಈ ಅಂಕಿ ಸಂಖ್ಯೆಗಳನ್ನ ಅವ್ರು ಬಳಸ್ತಿರ್ತಾರೆ. ಅವಾಗ ಯುರೋಪಿಯನ್ರು ಅಂತಾರೆ, ಅರಬಿಯನ್ರು ಆ ಸಂಖ್ಯೆಗಳನ್ನು ಕಂಡು ಹಿಡಿದಿರ್ಬೋದು ಅಂತಾರೆ. ಆದರೆ ನೈಜವಾಗಿ ಕಂಡು ಹಿಡಿದವರು ಯಾರು? ಹಿಂದೂಸ್ತಾನ್ ಅಂದರೆ ನಮ್ಮ ಭಾರತ ದೇಶದವರು. ಅದಕ್ಕೆ ಹಿಂದೂ ಅರಬಿಕ್ ಪದ್ಧತಿ ಅಂತ ಕರೀತಾರೆ. ಹಿಂದೂ ಅರಬಿಕ್ ಪದ್ಧತಿ ಅಂದರೆ ಏನು? ನಾವು ಒಂದು ಸಂಖ್ಯೆ ಬರೆಯುವಾಗ ಇದನ್ನು ನಾವು ಬರೆದಿರ್ತೇವೆ 4568. ಇಲ್ಲಿ ಅಥವಾ ಒಂದು ಅದಕ್ಕಿಂತ ಹೆಚ್ಚಿಗೆ ತಗೋಬೋದು ನಾವು, 1,34,000. ಇಲ್ಲಿ ಬಿಡಿ 10 100 ಮೂರು ಅಂಕಿಗಳಾದ ನಂತರ ಒಂದು ಅಲ್ಪವಿರಾಮ ಕೊಡಬೇಕು. ಆಮೇಲೆ ಎರಡು ಎರಡು ಅಂಕಿಗಳು ಬಂದಾಗ ಅಲ್ಪವಿರಾಮ ಕೊಡುವಂಥದ್ದು. ಈ ಪದ್ಧತಿಗೆ ನಾವೇನು ಕರಿತೀವಿ? ಹಿಂದೂ ಅರಬಿಕ್ ಪದ್ಧತಿ ಅಥವಾ ದಶಮಾನ ಪದ್ಧತಿ ಅಂತ ಹೇಳಿ ಕರಿತೀವಿ. ಇನ್ನು ಅಕ್ಷರಗಳಲ್ಲಿ ಬರೆಯುವುದು. ನಮಗೆ ಈ ಒಂದು ನವೋದಯ ಪರೀಕ್ಷೆಯಲ್ಲಿ ಏನು ಮಾಡ್ತಾರೆ, ಒಂದು ಈ ಒಂದು ಅಂಕಿಗಳನ್ನು ಕೊಟ್ಟು ಅಥವಾ ಸಂಖ್ಯೆಗಳನ್ನು ಕೊಟ್ಟು ಅದನ್ನು ಅಕ್ಷರ ರೂಪದಲ್ಲಿ ಬರೀರಿ ಅಂತ ಹೇಳ್ತಾರೆ. ಇಲ್ಲಿ ನಾವು ಒಂದು ಸಂಖ್ಯೆ ತೆಗೆದುಕೊಳ್ಳೋಣ, 4324. ಇದನ್ನ ಅಕ್ಷರ ರೂಪದಲ್ಲಿ ಬರೆಯುವಂಥದ್ದು ಏನು ಬರ್ತದೆ? 4324. ಈ ರೀತಿ ನಾವೇನು ಬರೀಬೇಕು? ಇದನ್ನ ಅಕ್ಷರ ರೂಪದಲ್ಲಿ ಬರೆಯುವಂಥದ್ದು. ಇನ್ನು ಅಲ್ಪ ವಿರಾಮ ಹಾಕಿ ಸಂಖ್ಯಾ ರೂಪದಲ್ಲಿ ಬರೆಯುವಂಥದ್ದು. ಈಗ ಏನಾಗಿರ್ತದೆ ಅಂದ್ರೆ ಒಂದು ಈ ಒಂದು ಸಂಖ್ಯೆ ಕೊಟ್ಟಿದ್ದಾರೆ, ಅದಕ್ಕೆ ನಾವು ಮೊದಲು ಏನ್ ಹಾಕ್ಬೇಕು? ಅಲ್ಪ ವಿರಾಮಗಳನ್ನು ಹಾಕೋಬೇಕು. ನಾವೇನ್ ಹೇಳಿದ್ವಿ? ಬಿಡಿ 10 100 ಅಂದ್ರೆ 3 ಅಂಕಿ ಆದ್ಮೇಲೆ ಒಂದು ಅಲ್ಪ ವಿರಾಮ ಹಾಕೋಬೇಕು. ಆಮೇಲೆ ಎರಡು ಎರಡು ಅಂಕಿಗಳು ಬಂದ್ಮೇಲೆ ಅಲ್ಪ ವಿರಾಮ ಹಾಕೊಂಡು ಹೋಗ್ತಾ ಇರ್ಬೇಕು. ಈಗ ಇದನ್ನ ನಾವಿಲ್ಲಿ ಬರೆದಾಗ ಇಲ್ಲಿ ಇದು 4,32,811 ಅಂತೇಳಿ ಬರ್ತದೆ. ಇಲ್ಲಿ ನಾವು ಏನು ಹೇಳ್ತೀವಿ, ಇಲ್ಲಿ ಅಲ್ಪ ವಿರಾಮಗಳನ್ನು ಮೊದಲು ಹಾಕಬೇಕು. 4 3 2 8 1 1 ಇದ್ದಾಗ ಅಲ್ಪ ವಿರಾಮ ಹಾಕೋಬೇಕು. ಬಿಡಿ 10 100 ಆದ್ಮೇಲೆ ಒಂದು ಅಲ್ಪವಿರಾಮ, ಇಲ್ಲೊಂದು ಅಲ್ಪವಿರಾಮ. ಈ ಅಲ್ಪ ವಿರಾಮಗಳನ್ನು ಹಾಕಿದ ನಂತರ ಸಂಖ್ಯಾ ರೂಪದಲ್ಲಿ ಬರೆಯೋದು. ಇದನ್ನು ಹಾಕಿದ ನಂತರ ಇದನ್ನ ಸಂಖ್ಯಾ ರೂಪದಲ್ಲಿ ಬರೆದಂಗಾಗತ್ತೆ. ಇನ್ನು ಸಂಖ್ಯೆಗಳ ವಿಸ್ತಾರ ರೂಪ. ಈಗ ನಾವು ಇಲ್ಲಿ ಏನ್ ಮಾಡಿದ್ದೀವಿ, 4,32,811 ಅಂತ ಹೇಳಿ ನಾವೇನ್ ಮಾಡಿದೀವಿ ಇಲ್ಲಿ ತಗೊಂಡೀವಿ. ಅದನ್ನ ಸಂಖ್ಯೆಯನ್ನ ವಿಸ್ತಾರ ರೂಪದಲ್ಲಿ ಯಾವ ರೀತಿ ಬರೀಬೇಕು, ಇಲ್ಲಿ ನಾವು ಆಲ್ರೆಡಿ ಬರ್ದಿದ್ದೀವಿ. ಇಲ್ಲಿ 4,32,811 ಅಂತ ಬರ್ದಿದ್ದೀವಿ. ಇಲ್ಲಿ 4 ಇಂಟು ಇಲ್ಲೆಷ್ಟು ಬರಿಬೇಕು, 1 ಲಕ್ಷ ಬರಿಬೇಕು. ಎಷ್ಟು? 1 ಲಕ್ಷ ಕೂಡಿಸುವುದು 3 ಇಂಟು 10,000 ಅಂದರೆ 30,000 ಆಯಿತು. ಇದು 2 ಇಂಟು 1000 ಕೂಡಿಸುವುದು 8 ಇಂಟು 100, 1 ಇಂಟು 10 ಕೂಡಿಸ್ಕೊಳ್ಳೋದು 1 ಇಂಟು 1. ಕೊನೆಗೆ ಇದನ್ನು ನಾವು ಏನಾಗ್ತದೆ ಅಂದರೆ 4,32,811 ವಿಸ್ತಾರ ರೂಪದಲ್ಲಿ ಬರೆದಂಗೆ. ಇದು ಎಲ್ಲ ವಿಸ್ತಾರ ರೂಪದಲ್ಲಿ ಬರೆದಂಗೆ. ಬೇರೆ ಬೇರೆ ಏನ್ ಮಾಡ್ತಾರೆ, ಇಲ್ಲಿ ಸಂಖ್ಯೆಗಳನ್ನು ಕೊಡ್ತಾರೆ, ಅದನ್ನ ಸಂಖ್ಯೆಗಳನ್ನು ವಿಸ್ತಾರ ರೂಪದಲ್ಲಿ ಬರೀರಿ ಅಂತ ಹೇಳ್ತಾರೆ. ಅಂತ ಸಾಕಷ್ಟು ಪ್ರಶ್ನೆಗಳು ಬರ್ತವೆ, ಅದನ್ನ ನಾವು ಪ್ರಾಕ್ಟೀಸ್ ಮಾಡ್ಕೋಬೇಕು. ಇನ್ನು ಹತ್ತರ ಘಾತಕಗಳು ಅಂತ ಕರೀತಾರೆ. ಬಹಳ ಚೆನ್ನಾಗಿರ್ತದೆ ಅದು, ಹತ್ತರ ಘಾತಕಗಳು. ಇದನ್ನು ನಾವು ಕಲೀಲೇಬೇಕಾಗ್ತದೆ. ಹತ್ತರ ಘಾತಕಗಳು ಇಲ್ಲಿ 1, 10, 100, 1000, 10,000, ಈ ರೀತಿ ಬರ್ತದೆ. ಇಲ್ಲಿ 10ರ ಘಾತಕಗಳು ಅಂತ ಕರೀತಾರೆ. 10ರ ಘಾತ ಇಲ್ಲಿ ಎಷ್ಟು ಸೊನ್ನೆ ಅದಾವ? ಒಂದು ಸೊನ್ನೆ ಇದ್ದಾಗ 10ರ ಘಾತ 1. ಎಷ್ಟು? 10ರ ಘಾತ 1. ಇಲ್ಲಿ ಎಷ್ಟು ಸೊನ್ನೆಗಳದಾವ? ಎರಡು ಅದಾವ. 10ರ ಘಾತ 2. ಇಲ್ಲಿ ಎಷ್ಟು ಸೊನ್ನೆ ಅದಾವ? ಮೂರು ಅದಾವ. 10ರ ಘಾತ 3. 1, 2, 3, 4. 10ರ ಘಾತ 4. ಇಲ್ಲಿ 1, 2, 3, 4, 5, 6, 7. ಇಲ್ಲಿ ನೋಡ್ರಿ, ಲಕ್ಷ. ಇಲ್ಲೇನಾಗುತ್ತೆ? ಇಲ್ಲಿ ಇದು ಲಕ್ಷ ಇದೆ. ಎಷ್ಟು ಸೊನ್ನೆಗಳು ಬರ್ತವೆ ಇದಕ್ಕೆ? 1, 2, 3, 4, 5. 10ರ ಘಾತ 5. ಇದನ್ನ ಮತ್ತೆ ಇಲ್ಲೊಂದು ಬರ್ತದೆ, 10ರ ಘಾತ 0. ಇದು 10ರ ಘಾತದಲ್ಲಿ ಬರುವಂಥದ್ದು. ಇಲ್ಲಿ ನಾವು ಯಾವುದೇ ರೀತಿ 100 ಇಂಟು 2 ಬರೆಯುವಂಗಿಲ್ಲ. ಸೊನ್ನೆಗಳು ಎಷ್ಟು ಇರ್ತಾವಲ್ಲ, ಅದನ್ನ ಘಾತ ರೂಪದಲ್ಲಿ ಬರೀಬೋದು. ಇಲ್ಲಿ ಏನು ಮತ್ತೊಂದು ಹೇಳ್ತಾರೆ ಅಂದ್ರೆ, ಇಲ್ಲಿ 10ರ ಘಾತಗಳ ವಿಸ್ತಾರ ರೂಪವನ್ನ ಬರೀರಿ ಅಂತ ಹೇಳ್ತಾರೆ. ಈಗ ಈ 10ರ ಘಾತದಲ್ಲಿ ವಿಸ್ತಾರ ರೂಪ ತಗೊಂಡಾಗ ಅದನ್ನ ನಾವು ಇಲ್ಲೇನಿದೆ? 4,32,811 ಇದೆ. ಇದನ್ನ ನಾವು 10ರ ಘಾತದಲ್ಲಿ ವಿಸ್ತಾರ ರೂಪದಲ್ಲಿ ಬರಿಬೇಕಾಗ್ತದೆ. ಯಾವ ರೀತಿ ಬರೀಬಹುದು? 4 ಇಂಟು 10ರ ಘಾತ 4 ಲಕ್ಷ. ಲಕ್ಷ ಎಷ್ಟು ಸೊನ್ನೆ ಇದಾವೆ ನೋಡ್ರಿ ಇಲ್ಲಿ? 1, 2, 3, 4, 5. 5 ಕೂಡಿಸುವುದು 30. 3 ಇಂಟು ಎಷ್ಟು ಸೊನ್ನೆ ಬರ್ತದೆ? 10ರ ಘಾತ 4 ಕೂಡಿಸುವುದು 2 ಇಂಟು 10ರ ಘಾತ, ನೋಡ್ರಿ ಇಲ್ಲಿ ಎಷ್ಟು ಅದಾವ? 1, 2, 3 ಅದಾವ, 3 ಸೊನ್ನೆಗಳು. ಮತ್ತೆ ಇಲ್ಲಿ 8 ಇಂಟು 10ರ ಘಾತ ಎಷ್ಟದ? 1, 2, 2 ಕೂಡಿಸುವುದು 1 ಇಂಟು 10ರ ಘಾತ ಎಷ್ಟಿದೆ? 1 ಕೂಡಿಸುವುದು 1, ಇದು ಕೊನೆ ಬರುವಂಥದ್ದು, 1 ಇಂಟು 10ರ ಘಾತ 0. ಈ ರೀತಿ ನಾವು ಘಾತ 10ರ ಘಾತದಲ್ಲೇ ವಿಸ್ತಾರವಾಗಿ ಈ ರೀತಿ ಬರಬಹುದು. ಇಲ್ಲ ಸಂಖ್ಯೆಗಳಲ್ಲಿ ವಿಸ್ತಾರ ರೂಪದಲ್ಲಿ ನಾನು ಮೊದಲೇ ಹೇಳಿದ್ದೇನೆ, ಆ ರೀತಿ ಬರೀಬಹುದು. ಇದನ್ನೆಲ್ಲ ನಾವು ತಿಳ್ಕೊಂಡಾಗ ಆರಾಮವಾಗಿ ನಾವು ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿಯನ್ನು ಅರ್ಥ ಮಾಡಿಕೊಂಡು ಯಾವುದೇ ಪ್ರಶ್ನೆಗಳನ್ನು ಕೇಳಿದರೆ ಬಹಳ ಆರಾಮವಾಗಿ ಬರೆಯುವಂಥದ್ದು ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.